ಇದ್ಯಾವ್ದಿದು ಹೊಸ ಸಿನಿಮಾ ರಕ್ತ ಕಾಶ್ಮೀರ? ಯಾವಾಗ ಅನೌನ್ಸ್ ಆಯ್ತೋ ಗೊತ್ತಿಲ್ಲ, ಅವಾಗಲೇ ರಿಲೀಸ್ಗೆ ರೆಡಿ ಇದೆ ಅಂತ ಹೇಳ್ತಿದಾರಲ್ಲ ಅಂತ ಕನ್ಫ್ಯೂಸ್ ಆಗ್ಬೇಡಿ. ಟೂ ತೌಸಂಡ್ ಏಟ್ ಅಲ್ಲಿ ಭರ್ಜರಿಯಾಗಿ ಸಿಟ್ಟೇರಿದ್ದಂತ ಭೀಮೂಸ್ ಬ್ಯಾಂಗ್ ಬ್ಯಾಂಗ್ ಸಿನಿಮಾನೇ ಈ ರಕ್ತ ಕಾಶ್ಮೀರ ಸಿನಿಮಾ. ಈ Bheemu's Bang Bang cinema two thousand eight ಅಲ್ಲೇ ಸಿಕ್ಸ್ ಕ್ರೋರ್ಸ್ ಬಜೆಟ್ ಅಲ್ಲಿ ರೆಡಿ ಆಗಿತ್ತು. ಈ ಚಿತ್ರದ ನಿರ್ಮಾಪಕರು ಬ್ಯಾಂಕ್ ನಲ್ಲಿ ಸಾಲ ಪಡೆದಿರ್ತಾರೆ. ಆ ಬ್ಯಾಂಕ್ ಹಾಗೂ ನಿರ್ಮಾಪಕರ ನಡುವೆ ಘರ್ಷಣೆ ಉಂಟಾಗಿ ಆ ಕೇಸ್ ಕೋರ್ಟಿನ ಮೆಟ್ಟಿಲೇರಿರುತ್ತೆ. ಆ ಕೇಸ್ ಇತ್ಯರ್ಥ ಆಗೋವರೆಗೂ ಸಿನಿಮಾ ರಿಲೀಸ್ ಮಾಡಬಾರ್ದು ಅಂತ ಆದೇಶ ಬಂದಿರುತ್ತೆ. ಆ ಕಾರಣದಿಂದನೇ ಈ ಸಿನಿಮಾ ಕಂಪ್ಲೀಟ್ ಆಗಿದ್ರು ಕೂಡ ಸುಮಾರು ಹದಿನೇಳು ವರ್ಷಗಳ ಕಾಲ ಡಬ್ಬದಲ್ಲೇ ಉಳ್ಕೊಂಡಿತ್ತು. ಈ ಸಿನಿಮಾದ ಒಂದೆರಡು ಹಾಡುಗಳು ಕೂಡ ರಿಲೀಸ್ ಆಗಿ ಹಿಟ್ ಆಗಿತ್ತು. ಇನ್ನು ಈ ಸಿನಿಮಾದ ಕಥೆಯ ವಿಷಯಕ್ಕೆ ಬಂದ್ರೆ, ಈ ಸಿನಿಮಾ ಒಂದು ಮಕ್ಕಳ ಸಿನಿಮಾ ಅಂತಾನೆ ಬಿಂಬಿಸಲಾಗಿತ್ತು. ಭಯೋತ್ಪಾದನೆಯ ವಿರುದ್ಧ ಮಕ್ಕಳು ಹೇಗೆ ಹೋರಾಡ್ತಾರೆ ಅನ್ನೋದರ ಕುರಿತಾಗಿರುತ್ತಂತೆ ಈ cinema. S V Rajendra Singh Babu ಅವರು ಸೆವೆಂಟೀಸ್ ಹಾಗೂ ಏಟೀಸ್ ಅಲ್ಲಿ ಭರ್ಜರಿ ಫಾರ್ಮ್ ಅಲ್ಲಿ ಇದ್ರು. ಅವರು ಆ ದಿನಗಳಲ್ಲಿ ತೆಗೆದಂತ ನಾಗರಹೊಳೆ ಹಾಗೂ ಸಿಂಹದ ಮರಿ ಸೈನ್ಯ ಸಿನಿಮಾಗಳು ಅಡ್ವೆಂಚರಸ್ ಮಕ್ಕಳ ಸಿನಿಮಾಗಳಾಗಿರುತ್ತೆ. ಇನ್ನು ಈ Rakta Kashmira cinema two thousand seven ಅಲ್ಲಿ ಕಂಪ್ಲೀಟ್ ಆಗಿದ್ರು ಕೂಡ ಈಗಿನ ಟ್ರೆಂಡ್ಗೆ ತಕ್ಕಂತೆ ಒಂದೆರಡು ಸೀನ್ ಗಳನ್ನ ಆಡ್ ಮಾಡಿದಾರಂತೆ. ಇನ್ನು ರಾಜೇಂದ್ರ ಸಿಂಗ್ ಬಾಬು ಅವರ ಮಕ್ಕಳ ಸಿನಿಮಾಗಳಲ್ಲಿ ಯಾವ್ದಾದ್ರು ಒಬ್ಬ ಪ್ರಮುಖ ಹೀರೋ ಮಕ್ಕಳಿಗೆ ಹೆಲ್ಪ್ ಮಾಡ್ತಾನೆ. ಅದೇ ತರ ಇಲ್ಲಿ ಉಪೇಂದ್ರ ಅವರು ಆ ಕ್ಯಾರೆಕ್ಟರ್ ನ ನಿಭಾಯಿಸಿದ್ದಾರೆ ಅನ್ಕೊಂಡಿದೀನಿ. ಈ ಸಿನಿಮಾದಲ್ಲಿ ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆ ಕೂಡ ಇರುತ್ತಂತೆ. ಒಟ್ನಲ್ಲಿ ರಾಜೇಂದ್ರ ಸಿಂಗ್ ಬಾಬು ಅವರು ಪರ್ಫೆಕ್ಟ್ ಟೈಮ್ ಅಲ್ಲಿ ಬರ್ತಿದ್ದಾರೆ. ಈ ಸಿನಿಮಾನ ಉಪೇಂದ್ರ ಅವರು ಆಕ್ಟ್ ಮಾಡಿ ಡೈರೆಕ್ಟ್ ಮಾಡ್ತಿರುವಂತ ಯು ಐ ಸಿನಿಮಾ ಆದ್ಮೇಲೆ ರಿಲೀಸ್ ಮಾಡೋ ಪ್ಲಾನ್ ಇದೆ. ಬಹುಶಃ ಜಾನ್ವರಿಯಲ್ಲಿ ಬರ್ಬೋದು. ಇನ್ನು ಈ ಸಿನಿಮಾಗೆ gurukiran ಅವರು ಮ್ಯೂಸಿಕ್ ಮಾಡಿದ್ರೆ ಎಂ ಎಸ್ ರಮೇಶ್ ಅವರು ಡೈಲಾಗ್ಸ್ ಬರ್ದಿರ್ತಾರೆ. ಈ ಸಿನಿಮಾದಲ್ಲಿ ರಮ್ಯಾ ಅವರು ಉಪೇಂದ್ರ ಅವ್ರ ಜೊತೆಗೆ ಮೂರನೇ ಬಾರಿಗೆ ಆಕ್ಟ್ ಮಾಡಿರ್ತಾರೆ. ಆಫ್ಟರ್ ಗೌರಮ್ಮ ಅಂಡ್ ಕಟಾರಿ ವೀರ ಸಿನಿಮಾಗಳ ನಂತರ ಬರ್ತಿರೋ ಸಿನಿಮಾ ಇದು. ಟೆರರಿಸಂ ಹಾಗೂ ಪಿಒಕೆ ವಿಷಯಗಳನ್ನ ಇಟ್ಕೊಂಡು ಬರ್ತಿರೋ ಈ ಸಿನಿಮಾ ಮತ್ತೊಂದು ಮುತ್ತಿನ ಹಾರ ಅಥವಾ ಸಿಂಹದ ಮರಿ ಸೈನ್ಯದಂತ ಸಿನಿಮಾಗಳಂತಾಗ್ಲಿ. ಎಸ್ ವಿ ರಾಜೇಂದ್ರ ಸಿಂಗ್ ಬಾಬು ಅವರಿಗೆ ಒಂದು ಒಳ್ಳೆ ಕಂಬ್ಯಾಕ್ ಸಿಗ್ಲಿ. ಇನ್ನು ಈ ಸಿನಿಮಾದ ಪ್ರಮುಖ ವಿಶೇಷತೆ ಏನಂದ್ರೆ, ಈ ಸಿನಿಮಾದ ಒಂದು ಹಾಡಿನಲ್ಲಿ ನಮ್ಮ puneethrajkumar, shivarajkumar, ambareesh, vishnuvardhan ಇವರೆಲ್ಲ ಒಂದು ಹಾಡಿನಲ್ಲಿ ಹೆಜ್ಜೆ ಹಾಕಿರ್ತಾರಂತೆ. ಸೊ ಇವ್ರನ್ನೆಲ್ಲ ನೋಡೋದಕ್ಕೋಸ್ಕರ ಒಂದ್ಸಲ ಈ ಸಿನಿಮಾ ನೋಡ್ಲೇಬೇಕು.